ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ 45-50 ವರ್ಷ ಆಗ್ತಿದ್ದಂಗೆ ಎಲ್ಲರಿಗೂ ಮೊಣಕಾಲು ನೋವು ಬರುತ್ತೆ ಸ್ನೇಹಿತರೆ. ಮೊಣಕಾಲು ನೋವು ಎಲ್ಲರಿಗೂ ಮಾಮೂಲಿ, ಈಗಂತೂ ಹೆಚ್ಚು ಕಡಿಮೆ ಎಲ್ಲರಿಗೂ ಇದ್ದೇ ಇರುತ್ತೆ. ಆ ಮೊಣಕಾಲು ನೋವಿಗೆ ಏನೊಂದು ಪರಿಹಾರ ನಮಗೆ ನ್ಯಾಚುರಲ್ಲಾಗಿ ಅಂದರೆ ಪ್ರಕೃತಿ ದತ್ತವಾಗಿರುವಂಥ ಒಂದು ನೋವಿನ ವಸ್ತುಗಳನ್ನ ಸೇರಿಸ್ಕೊಂಡು ಒಂದು ಕಷಾಯ ಮಾಡೋಣ. ಅಂದರೆ ಪೇಯ್ನ್ ಕಿಲ್ಲರ್ಸ್ ಅಂತ ಹೇಳ್ತೀವಲ್ಲ, ಪೇಯ್ನ್ ಕಿಲ್ಲರ್ಸ್, ಪ್ರಕೃತಿ ದತ್ತವಾಗಿರುವಂಥ ಪೇಯ್ನ್ ಕಿಲ್ಲರ್ಸನ್ನು ಸೇರಿಸ್ಕೊಂಡು ಒಂದು ಅದಕ್ಕೆ ಬೇಕಾಗಿರೋಂಥ ವಸ್ತುಗಳು ಅಂದರೆ ಶುಂಠಿ, ಹಸಿ ಶುಂಠಿ, ಕಾಳುಮೆಣಸು, ಅರಿಶಿನ ಪುಡಿ, ಹಾಗೆ ಚಕ್ಕೆ, ದಾಲ್ಚಿನ್ನಿ ಚಕ್ಕೆ ಅಂತೀವಲ್ಲ ಅದು, ಬೆಲ್ಲ. ಇದು ಬೆಲ್ಲ ಒಂದು ಕಡೆ ಇರಲಿ, ಆದರೆ ಇದು ದಾಲ್ಚಿನ್ನಿ ಚಕ್ಕೆ ಹಾಗೆ ಹಸಿ ಶುಂಠಿ, ಕಾಳುಮೆಣಸು, ಒಂದು ಅರಿಶಿನ ಪುಡಿ ಇದೆಯಲ್ಲ, ಈ 4 ಪೇಯ್ನ್ ಕಿಲ್ಲರ್ಸ್ ಅಂದರೆ ನೋವು ನಿವಾರಕ ವಸ್ತುಗಳಿವು, ಪ್ರಕೃತಿ ದತ್ತವಾದ ನೋವು ನಿವಾರಕ ವಸ್ತುಗಳಿವು. ಇವೇ ನಾವು ನೋವು ನಿವಾರಕ ವಸ್ತುಗಳನ್ನ ಸೇರಿಸ್ಕೊಂಡು ನಾವೊಂದು ಕಷಾಯ ಮಾಡೋಣ. ಆ ಕಷಾಯನ ನಾವು ಎಷ್ಟು ದಿವಸ ಕುಡಿದ್ರೆ, ಹೇಗೆ ಕುಡಿದ್ರೆ, ಯಾವಾಗ ಕುಡಿದ್ರೆ ನಮಗೆ ಮೊಂಡಿ ಕಾಲು ನೋವು ಈ ಪೇಯ್ನಾಗಿ ನಮಗೆ ಮೇಯ್ನಾಗಿರುವಂಥದ್ದು ಹೆಣ್ಣು ಮಕ್ಕಳಿಗೆ ಬೇಗ ಮಂಡಿ ಕಾಲು ನೋವು ಸವಕಳಿ ಅಂತ ಹೇಳಿಬಿಟ್ಟು ಬೇಗ ಮಂಡಿ ಕಾಲು ನೋವು ಶುರುವಾಗುತ್ತೆ. ಕೂರೋಕ್ಕಾಗಲ್ಲ, ಎಲ್ಲೂ ಹೋಗೋಕ್ಕಾಗಲ್ಲ, ನಡೆಯೋಕ್ಕಾಗಲ್ಲ, ಏನೇ ಮಾಡಿದರೂ ಎಲ್ಲಿ ಒಂದು ದೇವಸ್ಥಾನಗಳಲ್ಲಿ ಕೂಡ ಈಗ ಕೆಳಗಡೆ ಕೂತ್ಕೊಂಡು ಊಟ ಮಾಡೋಕ್ಕಾಗಲ್ಲ, ಎಲ್ಲಿ ಹೋದರೂ ಮೇಲ್ಗಡೆ ಚೇರ್ಸೇ ಹುಡುಕ್ತಾ ಇರಬೇಕು. ಆ ಥರ ಅಷ್ಟು ಬಸ್ ಹತ್ತಕ್ಕಾಗಲ್ಲ, ಇಳಿಯೋಕ್ಕಾಗಲ್ಲ, ಅಷ್ಟೊಂದು ಮೊಣಕಾಲು ನೋವು. ಇವೆಲ್ಲ ಒಂದು ಪರಿಹಾರ ಅಂದರೆ ಒಂದು ಇದು. ಈಗ ಕಷಾಯ ಮಾಡೋಣ. ಒಂದು ಸಣ್ಣ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾವೀಗ ಒಂದು ಲೋಟ ಹಾಲು ಹಾಕೋಣ. ಹಾಲು ಅಂದರೆ ತೀರಾ ದಪ್ಪನೂ ಇರಬಾರ್ದು, ತೀರಾ ತೆಳ್ಳಗೂ ಇರಬಾರ್ದು. ಒಂದು ಲೋಟ ಹಾಲು, ಫುಲ್ಲು ಒಂದು ಲೋಟ, ಒಂದು ಕಪ್ ಅಷ್ಟು ಹಾಕಿ ಕುದಿಯೋಕ್ಕಿಡಬೇಕು. ಕುದಿಯೋಕ್ಕಿಟ್ಟ ಮೇಲೆ ಈಗ ನಾವು ಇದಕ್ಕೆ ಬೇಕಾಗಿರೋಂಥದ್ದು 1.5 ಇಂಚು 2 ಇಂಚು ತನಕ ಒಂದು ಶುಂಠಿನ ಒಂದು ಸಿಪ್ಪೆ ತೆಗೆದು ಇಟ್ಕೊಳ್ಬೇಕು. ಅದನ್ನು ತುರಿದಾರು ಇಟ್ಕೊಳ್ಬೋದು, ಅಥವಾ ಚಚ್ಚಾರು ಇಟ್ಕೊಬೋದು, ಇಲ್ಲ ಸಣ್ಣಕ್ಕೆ ಹೆಚ್ಚಾದರೂ ಇಟ್ಕೊಬೋದು. ಒಟ್ಟು 1.5ರಿಂದ 2 ಇಂಚು ಒಂದು ಶುಂಠಿನ, ಹಸಿ ಶುಂಠಿನ ಕ್ಲೀನ್ ಮಾಡಿ ಸ್ವಚ್ಛ ಮಾಡಿ ಅದಕ್ಕೆ ಹಾಕೋಣ. ಈ ಹಾಲನ್ನು ನಾವು, ಈ ಕಷಾಯನ ನಾವು ಹೇಗೆ ಕುಡಿಬೇಕು, ಯಾವಾಗ ಕುಡಿಬೇಕು ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಮೊದಲು ಕಷಾಯ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಮೊದಲು. ಈಗ ಅದನ್ನು ಹೆಚ್ಚ್ತಾ ಇದ್ದೀನಿ. ಶುಂಠಿನ ಹೆಚ್ಚು ಹಾಕೋಣ ಇದಕ್ಕೆ. ಇದು ನಮಗೆ ಮೊಣಕಾಲು ನೋವು ಇದ್ದಂಥವರಿಗೆ ಮೊಣಕಾಲು ನೋವು ಇನ್ಯಾರಿಗಾದರೂ ಇದ್ದರೆ ಗೊತ್ತಾಗೋದು. ಅಷ್ಟು 45-50 ಆಡ್ತಿದ್ದಂಗೆ ಮೊಣಕಾಲು ನೋವು, ತೂಕ ಹೆಚ್ಚಾದ್ರೂ ಮೊಣಕಾಲು ನೋವು ಬರುತ್ತೆ. ಆಮೇಲೆ ನೋಡಿ, ಶುಂಠಿ ಹಾಕ್ತಾಯಿದ್ದೀನಿ. ಆಮೇಲೆ ಮೊಣಕಾಲು ಟೆಸ್ಟ್ ಮಾಡ್ಸೋಕ್ಕೋದ್ರೆ ಸವಕಳಿ ಆಗಿದೆ ಮೊಣಕಾಲು, ಅದಕ್ಕೇನು ಬೆಲ್ಟು ಅದು ಇದು ಹಚ್ಚೋಕ್ಕೆ ಎಲ್ಲ ಕೊಡ್ತಾರೆ. ಏನು ಮಾಡಿದ್ರೂ ಆಗಲ್ಲ. ಈಗ 50 ವರ್ಷ ಆಯಿತು ಅಂದರೆ, 50 ದಾಟ್ತು ಅಂದರೆ ಮೊಣಕಾಲುಗಳು, ಮಂಡಿಕಾಲು ನೋವು ತುಂಬ ವಿಚಿತ್ರವಾಗಿ ಮಂಡಿಕಾಲು ನೋವು ಬರುತ್ತೆ. ಈಗ ಚಕ್ಕೆನ ಒಂದು ತುಂಡು ತುಂಡು ಮಾಡಿ ಹಾಕೋಣ. ಇದು ಸಿನಮನ್ ಪೌಡ್ರು ಅಂತ ಕೂಡ ಕೆಲವರು ಇಟ್ಕೊಂಡಿರ್ತಾರೆ. ಅಕಸ್ಮಾತ್ ಪೌಡ್ರು ಇದ್ದರೆ ಪೌಡ್ರು ಒಂದು ಅರ್ಧ ಚಮಚ ಹಾಕಿ, ಇಲ್ಲದಿದ್ದರೆ ಚಕ್ಕೆನ ಈ ಥರ ಮುರಿದು ಪೀಸ್ ಪೀಸ್ ಮಾಡಿ ಹಾಕಿ. ಈಗ ಒಂದು ಕಾಲು ಚಮಚದಷ್ಟು ಕಾಳು ಮೆಣಸಿನ ಪುಡಿ, ಅಂದರೆ ಒಂದು 10-12 ಕಾಳು ಮೆಣಸಿನ ಪುಡಿ ಮಾಡಿದರೆ ಹೇಗಾಗುತ್ತೆ ಅಷ್ಟು. ಅದನ್ನು ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಒಂದು ಕಾಲು ಚಮಚದಷ್ಟು ಈಗ ಕಾಳು ಮೆಣಸಿನ ಪುಡಿ. ಇದು ಕೂಡ ನೋವು ನಿವಾರಕ. ನಮಗೆ ಪ್ರಕೃತಿದತ್ತವಾಗಿ ಕೊಟ್ಟಿರೋವಂಥ ದೇವರು ನಮಗೆ ನೋವು ನಿವಾರಕ ಕೆಲವೊಂದು ವಸ್ತುಗಳಿದ್ದಾವೆ. ಮೆಣಸಿನಕಾಳು, ಹಸಿ ಶುಂಠಿ, ಆಮೇಲೆ ಅರಿಶಿನ ಪುಡಿ, ಚಕ್ಕೆ ಲವಂಗ. ನೋಡಿ, ಇದು ಅರ್ಧ ಚಮಚ, ಅರ್ಧ ಕಾಲು ಚಮಚದಿಂದ ಒಂದು ಅರ್ಧ ಚಮಚದವರೆಗೆ ಅರಿಶಿನ ಪುಡಿ. ಇದು ಕೊಂಬಿಂದ ಮಾಡಿರೋಂಥ ಅರಿಶಿನ ಪುಡಿ, ಪ್ಯೂರ್ ಆಗಿರೋಂಥ ಅಡುಗೆ ಅರಿಶಿನ ಪುಡಿ ಅಂತಲೇ ಬೇರೆ ನಾವು ತೊಗೊಂಡು ಬರಬೇಕಾಗುತ್ತೆ. ಮಾಮೂಲಿಯಾಗಿ ಅರಿಶಿನ ಪುಡಿ ಅಂದರೆ ಬೇರೆ ಬೇರೆ ಕೊಟ್ಬಿಡ್ತಾರೆ. ಚೆನ್ನಾಗಿರೋ ಅರಿಶಿನ ಪುಡಿ ತಂದು ಅಡುಗೆಗೆ ಉಪಯೋಗಿಸ್ಬೇಕಾಗುತ್ತೆ ನಾವು ನೋಡಿಕೊಂಡು. ಇದು ಕೂಡ ಈಗ 4 ಐಟಮು ಹಾಕಿದ್ದೀವಲ್ವ, 4 ವಸ್ತು ಪದಾರ್ಥಗಳು ಹಾಕಿದ್ದೀವಿ. ಈಗ ಇದನ್ನು ಚೆನ್ನಾಗಿ ಡೌನಲ್ಲಿ ಇಟ್ಕೊಂಡು ಕುದಿಸ್ಬೇಕು ಚೆನ್ನಾಗಿ. ಜಾಸ್ತಿ ಇಟ್ಟರೆ ಹಾಲು ತಾನೇ ಉಕ್ಕಿಬಿಡುತ್ತೆ, ಹಾಗಾಗಿ ಡೌನಲ್ಲೇ ಚೆನ್ನಾಗಿ ಕುದಿಬೇಕು. ಅದರ ಸಾರ ಎಲ್ಲ ಬಿಡಬೇಕು. ಈಗ ಚೆನ್ನಾಗಿ ಬಿಟ್ಟು ಹಾಲು ಟೇಸ್ಟಾಗೂ ಇರುತ್ತೆ ಕುಡಿಲಿಕ್ಕೆ, ಯಾವುದೇ ತೊಂದರೆ ಇರಲ್ಲ. ಇದನ್ನು ನಾವು ಎಷ್ಟು ದಿವಸ ಕುಡಿಬೇಕು ಅಂತ ಹೇಳ್ತೀವಿ. ಇದು ಕುದಿಯೋ ಸ್ವಲ್ಪ ಇಳಿಸ್ಬೇಕು ಅನ್ನೋ ಟೈಮಲ್ಲಿ ಈಗ ಇದನ್ನು ಬೆಲ್ಲ ಹಾಕೋಣ. ಒಂದು ಅರ್ಧ ಚಮಚ ಪುಡಿ, ಬೆಲ್ಲದ ಪುಡಿ ಅದು, ಹಾಗಾಗಿ ಅರ್ಧ ಚಮಚ ಅಂದೆ. ನೀವೊಂದು ಉಂಡೆ ಆದರೆ ತುಂಡು ಮಾಡಿ ಹಾಕಿ ಒಂದು ಕಾಲು ಉಂಡೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಅಕಸ್ಮಾತ್ ಹಾಕಲಿಲ್ಲ ಹಾಗೆ ಕುಡಿತೀವಿ ಅಂದರೆ ಕುಡಿಬೋದು, ತೊಂದರೆ ಇಲ್ಲ. ಈಗ ಸ್ವಲ್ಪ ಆರಿಸ್ಕೊಳ್ಳೋಣ. ತೀರ ಒಂದೇ ಸರಿ ಬಿಸಿ ಗ್ಲಾಸಿಗೆ ಹಾಕಬಾರ್ದು. ಈಗ ಹೀಗೆ ಹಾಕಿ ಸೋಸ್ಕೊಂಬಿಟ್ಟು, ಬೆಲ್ಲ ಕರಗಿದೆ ಈಗ ಎಲ್ಲ ಸೋಸ್ಕೊಂಡು ಇದನ್ನು ನಾವು ಬೆಳಿಗ್ಗೆ ನೀವು ಬೆಳಿಗ್ಗೆ ತಿಂಡಿ ಆದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಕುಡಿಬೋದು. ಅಕಸ್ಮಾತ್ ಇಲ್ಲ ನಮಗೆ ರಾತ್ರಿಗೆ ನಾವು ಫಿಕ್ಸ್ ಮಾಡ್ಕೊಳ್ತೀವಿ ಅಂದರೆ ರಾತ್ರಿ ಊಟ ಆಗಿ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬಿಟ್ಟು ಮಲಗುವ ಟೈಮಲ್ಲಿ ಒಂದು ಲೋಟ ಕುಡಿಬೇಕು. ಅದು ಎಷ್ಟು ದಿವಸ? 9 ದಿವಸ, 11 ದಿವಸ, 15 ದಿವಸ ಈ ಥರ ಕುಡಿಬೇಕಾಗುತ್ತೆ. ಅಂದರೆ ಅದೊಂದು ಕೋರ್ಸ್.
ಆ ಥರ ಅಂದರೆ ನಿಯಮಿತವಾಗಿ ನಾವು ಅದನ್ನು ಕುಡಿತಾ ಬರಬೇಕು. ಆವಾಗ ನಿಮಗೆ ನೋವು ಕಡಿಮೆ ಆಗೋದು ನಿಮಗೆ ಗೊತ್ತಾಗುತ್ತೆ. ನಾನು ಕೂಡ ಪ್ರಯತ್ನ ಪಡ್ತಾಯಿದ್ದೀನಿ, ಅದನ್ನೇ ಟ್ರೈ ಮಾಡ್ತಾಯಿದ್ದೀನಿ, ನಾನು ಕೂಡ ಕುಡಿತಾ ಇದ್ದೀನಿ. ಇದನ್ನು ಕೂಡ ನಮಗೂ ಅದೇ ತೊಂದರೆ. ಹಾಗಾಗಿ ನೀವು ಪ್ರಯತ್ನ ಪಟ್ಟು ನೋಡಿ ಸ್ನೇಹಿತರೆ. ಇದು ಪೇಯ್ನ್ ಕಿಲ್ಲರ್ ನಾವು ಮಾತ್ರೆಗಳು ತೊಗೊಂಡ್ರೆ ಸೈಡ್ ಎಫೆಕ್ಟ್ಗಳು ಸಾಮಾನ್ಯವಾಗಿ ಬಂದೇ ಬರ್ತವೆ. ಹಾಗಾಗಿ ಮಾತ್ರೆಗಳು ಬಿಟ್ಟು ನಾವು ನೋವು ನಿವಾರಕ ಪ್ರಕೃತಿದತ್ತ ನ್ಯಾಚುರಲ್ ಪೇಯ್ನ್ ಕಿಲ್ಲರ್ಸನ್ನು ಯೂಸ್ ಮಾಡಿ ನಾವು ಮಾಡಿಕೊಂಡ್ರೆ ಒಳ್ಳೆಯದಲ್ವಾ ಅಂತ.
ಹಾಗೆ ನ್ಯಾಚುರಲ್ ಇರೋವಂಥ.
ಪೇಯ್ನ್ ಕಿಲ್ಲರ್ಸನ್ನು ಸೇರಿಸಿ ಮಾಡಿರೋವಂಥ ಒಂದು ಕಷಾಯನ ನಾವು ಕುಡಿದ್ರೆ ಒಳ್ಳೆಯದಲ್ವ ಸ್ನೇಹಿತರೆ. ಹಾಗಾಗಿ ಈ ಒಂದು ಪೇಯ ನಿಮಗೆ ಇಷ್ಟ ಆಯಿತು ಅಂದರೆ, ಒಂದು ಕಷಾಯ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ಪ್ರಯತ್ನ ಪಟ್ಟು ನೋಡಿ, ಇದನ್ನು ನೀವು ಕುಡಿದು ನೋಡಿ, ನಿಮಗೆ ಗೊತ್ತಾಗುತ್ತೆ ಅದರ ವ್ಯತ್ಯಾಸ. ಖಂಡಿತವಾಗಿ ನಿಮಗೆ ನೋವು ಕಡಿಮೆ ಆಗುತ್ತೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಓಕೆ, thank you, bye, ನಮಸ್ತೆ.